ಡಿಯರ್ ಕಿಬೋ ಫ್ಯಾಮಿಲಿ ಮೆಂಬರ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಇವಾಗ ಒಂದು ವಾಯ್ಸ್ ರೆಕಾರ್ಡ್, ಒಂದು ವಿಡಿಯೋ ರೆಕಾರ್ಡ್ ಮಾಡ್ತಕ್ಕಂಥ ಒಂದು ಉದ್ದೇಶ ಏನಪ್ಪ ಅಂತಂದರೆ, ಇವತ್ತು ನಮಗೆ B C T staking referral link ಬಂದಿದೆ. ಆ ಒಂದು ಲಿಂಕು ನಿಮ್ಮ ಸೀನಿಯರ್ ಹತ್ರ ಲಿಂಕ್ ತೊಗೊಳ್ಳಿ. ಲಿಂಕ್ ಅಂತಂದರೆ ಸೀನಿಯರ್ದು ಕೆ ಜಿ ನಂಬರ್ ತೊಗೊಂಡು ಅಪ್ಡೇಟ್ ಮಾಡಬೇಕು. ಅದು ಹೇಗೆ ಅಂತ ನಾನು ಕ್ಲಿಯರಾಗಿ ಇಲ್ಲಿ ಮಾಹಿತಿನ ಕೊಡ್ತೀನಿ. ಫಸ್ಟು ನಿಮ್ಮ ಬಿ ಸಿ ಟಿನ ಲಾಗಿನ್ ಮಾಡಿ. ಬಿ ಸಿ ಟಿಲಿ ಲಾಗಿನ್ ಮಾಡಿದ ಮೇಲೆ ಹೋಮ್ ಪೇಜ್ ಈ ಥರ ಇರುತ್ತೆ. ಹೋಮ್ ಪೇಜು ನೀವು ಫಸ್ಟ್ ಏನು ಮಾಡಬೇಕು, ಸೀನಿಯರ್ ಹತ್ರ ಲಿಂಕ್ನ ಲಿಂಕ್ನ ತೊಗೊಬೇಕು. ಇಲ್ಲಿ ನೋಡಿ, ಪ್ರೊಫೈಲ್ ಇದೆ, ಪ್ರೊಫೈಲ್ ಕ್ಲಿಕ್ ಮಾಡಬೇಕು. ಇವಾಗ ಲಿಂಕ್ ತೊಗೊತೀನಿ. ಫಸ್ಟು ನಾನು ಕೆ ಜಿ ಸಾರಿ ಲಿಂಕ್ ಅಂದರೆ ಕೆ ಜಿ ಎನ್ ನಂಬರ್ ಕಾಪಿ ಮಾಡ್ಕೊತೀನಿ. ಕೆ ಜಿ ನಂಬರ್ ಇವಾಗ ನಾನು ಕಾಪಿ ಮಾಡ್ಕೊತಾ ಇದ್ದೀನಿ ಇದಕ್ಕೆ ಲಿಂಕ್ ಕೊಡಲಿಕ್ಕೆ. ಇವಾಗ ಅಲ್ಲೇ ಕೆ ಜಿ ನಂಬರ್ ಕಾಪಿ ಆಗಿದೆ. ನಿಮಗೆ ಕೆ ಜಿ ನಂಬರ್ ನಿಮಗೆ ವಾಟ್ಸಪ್ ಮುಖಾಂತರ ನಿಮ್ಮ ಸೀನಿಯರ್ದು ಬಂದಿದ್ದರೆ ಸೀನಿಯರ್ದು ತೊಗೊಂಡು ಕಾಪಿ ಮಾಡಿ ಇಟ್ಕೊಂಡಿರಿ. ಪ್ರೊಫೈಲ್ ಕ್ಲಿಕ್ ಮಾಡಿ. ಇಲ್ಲಿ ಲಾಸ್ಟಲ್ಲಿ ಇದೆ ನೋಡಿ, ಪ್ರೊಫೈಲ್ನ ಕ್ಲಿಕ್ ಮಾಡಿ. ಈ ಪ್ರೊಫೈಲ್ ಪ್ರೊಫೈಲ್ ಕ್ಲಿಕ್ ಮಾಡಿದರೆ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ರಿಜಿಸ್ಟರ್ ಅಂತ ಇದೆ ನೋಡಿ, ಈ ರಿಜಿಸ್ಟರ್ನ ಕ್ಲಿಕ್ ಮಾಡಿ. ರಿಜಿಸ್ಟರ್ ಕ್ಲಿಕ್ ಮಾಡಿದ್ರೆ ಕೆ ಜಿ ಎನ್ ನಂಬರ್ ಕೇಳುತ್ತೆ. ಕೆ ಜಿ ನಂಬರ್ ಯಾರ್ದು ಹಾಕಬೇಕು? ನಿಮ್ಮ ಸೀನಿಯರ್ದು. ಅವ್ರು ವಾಟ್ಸಪ್ಪಲ್ಲಿ ನೀವು ತೊಗೊಂಡಿರಿ, ಅದನ್ನು ಅವ್ರದ್ದು ಕೆ ಜಿ ನಂಬರ್ ಹಾಕಿ ಇಲ್ಲಿ ಪೇಸ್ಟ್ ಮಾಡಿ. ಕೆ ಜಿ ನಂಬರು ಅಲ್ಲಿ ಯಾರು ಇದು ರೆಫರ್ ಮಾಡ್ತಾಯಿದ್ದಾರೆ ಅವ್ರದ್ದು ಕೆ ಜಿ ನಂಬರ್ ಇಲ್ಲಿ ನೇಮ್ ಶೋ ಆಗುತ್ತೆ. ನೇಮ್ ಕೂಡ ಇಲ್ಲಿ ನೋಡಿ ಶೋ ಆಗಿದೆ. ಇವಾಗ ಇದನ್ನು ಕೆ ಜಿ ನಂಬರ್ ಹಾಕಿ ಆಕ್ಟಿವೇಟ್ ಕೊಡಿ. ಇವಾಗ ಆಕ್ಟಿವೇಟ್ ಅಂತ ಕ್ಲಿಕ್ ಮಾಡಿದರೆ ಆಕ್ಟಿವೇಟ್ ಆಗುತ್ತೆ. ಆಗ ಕನ್ಫರ್ಮ್ ಕೊಡಿ. ಇಲ್ಲಿ ಶೂರ್ ಅಂತ, are you sure you want to register ಅಂತ ಕೇಳಿದ್ರೆ ಕನ್ಫರ್ಮ್ ಕೊಡಿ. ಇವಾಗ ರಿಜಿಸ್ಟರ್ ಆಯಿತು. ರಿಜಿಸ್ಟರ್ ಆದಮೇಲೆ ಏನು ಮಾಡಬೇಕು, ಇವಾಗ ಮತ್ತೆ ಹೋಮ್ ಪೇಜಿಗೆ ಬನ್ನಿ. ಇಲ್ಲಿ ನಿಮಗೆ ಪರ್ಚೇಸ್ಡ್ ಕಾಯಿನ್ ಇರಬೇಕು. ಇಲ್ಲಿ ಕಿಬೋ ಕಾಯಿನ್ಸ್ ಇದೆಯಲ್ಲ, ಕಾಯಿನ್ಸ್ ಇಲ್ಲಿ ಪರ್ಚೇಸ್ಡ್ ಕಾಯಿನ್ ಇರಬೇಕು. ಸ್ಟೇಕಿಂಗ್ ಮಾಡಬೇಕು. ಓಕೆ, ಸ್ಟೇಕಿಂಗ್ ಕಾಣೋಕು ಇದು ನೋಡ ಒಂದು ಸರಿ ಟ್ರೈ ಮಾಡ್ತೀನಿ. ಆಲ್ರೆಡಿ ಕಾಯಿನ್ಸ್ ಇದೆಯಾ ಅಂತ ಒಂದು ಸರಿ ನೋಡ್ತೀನಿ. ಇಲ್ಲ ಅಂದರೆ ನಿಮ್ಗೆ ಯಾವ ರೀತಿ ಪರ್ಚೇಸ್ ಮಾಡಬೇಕು ಅದನ್ನು ಕೂಡ ತಿಳಿಸ್ತೀನಿ. ಇಲ್ಲಿ ಕ್ವಾಂಟಿಟಿ ಇಲ್ಲಿ ನೋಡಿ, ಫಸ್ಟ್ ಏನು ಮಾಡಬೇಕು, ಇಲ್ಲಿ ಡೆಪಾಸಿಟ್ಗೆ ಹೋಗಿದ್ದೀನಿ. ಡೆಪಾಸಿಟ್ಗೆ ಹೋಗಿ ಮಿನಿಮಮ್ ಫೈವ್ ಕಾಯಿನ್ಸ್ ಹಾಕಬೇಕು. ಇಲ್ಲಿ ಸಿಕ್ಸ್ ಮಂತ್ಗೆ ಇಷ್ಟು ಪರ್ಸೆಂಟ್ ಅಂತ ಇಲ್ಲಿ ಡೈರೆಕ್ಷನ್ ಇದೆ. ಈ ಒಂದು ಡ್ಯೂರೇಷನ್ನ ನೀವು ಸೆಲೆಕ್ಟ್ ಮಾಡಬೇಕು. ಫೈವ್ ಕಾಯಿನ್ಸ್ ಇವಾಗ ಶೂರ್ ಕೊಡ್ತೀನಿ. ಇದು ಓಕೆ. ಇಲ್ಲಿ ಇನ್ಸಫಿಷಿಯೆಂಟ್ ಅಂತ ತೋರಿಸ್ತಾ ಇದೆ. ಇವಾಗ ನಾನು ಏನು ಮಾಡಬೇಕು, ಮತ್ತೆ ಮಾರ್ಕೆಟಿಗೆ ಬರ್ತೀನಿ, ಕಾಯಿನ್ಸ್ ಪರ್ಚೇಸ್ ಮಾಡ್ತೀನಿ. ನನ್ನ ಹತ್ರ ಆಲ್ರೆಡಿ ಬ್ಯಾಲೆನ್ಸ್ ಅವೈಲೇಬಲ್ ಇದೆ ನೋಡಿ, three ninety nine rupees balance ಇದೆ. ಬ್ಯಾಲೆನ್ಸ್ ಇಲ್ಲ ಅಂತಂದರೆ ನಿಮ್ಮ ಹತ್ರ ಇರೋ ಸೇಲಬಲ್ ಕಾಯಿನ್ಸ್ನ ಸೆಲ್ಲಿಗಿಡಿ. ಫಸ್ಟು ಸೆಲ್ಲಿಗಿಟ್ಟು ಸೆಲ್ ಆದಮೇಲೆ ನೀವು ಅದೇ ಕಾಯಿನ್ಸ್ನ ನೀವು ಮತ್ತೆ ಬಂದಿರೋ ಅಮೌಂಟಲ್ಲಿ ಪರ್ಚೇಸ್ ಮಾಡಿ, ನೀವು ಪರ್ಚೇಸ್ ಮಾಡಿ ಅದನ್ನು ಸ್ಟೇಕ್ ಮಾಡ್ಬೋದು. ಇವಾಗ ನಾನು ಟ್ರೇಡಿಗೆ ಹೋಗ್ತೀನಿ, ಬೈ ಮಾಡ್ತೀನಿ. ಈಗ ಎಲ್ಲಿದೆ, ಆರು ರೂಪಾಯಿ ಇಪ್ಪತ್ತು ಪೈಸದಲ್ಲಿ ಕಾಯಿನ್ಸ್ ಇದೆ. ಇವಾಗ ಐದು ಕಾಯಿನ್ಸ್ ನಾನು ಬೈ ಮಾಡ್ತೀನಿ. ಐದು ಕಾಯಿನ್ಸ್ಗೆ ಇದೇ ರೇಟಲ್ಲಿ ಬೈ ಮಾಡ್ತಾಯಿದ್ದೀನಿ. ಬೈ, ಓಕೆ ಓಕೆ ಬೈ ಆಗಿದೆ. ಇವಾಗ ಇವಾಗ ನೋಡಿ ಎಲ್ಲಿದೆ ಕಾಯಿನ್ಸು, ಹೋಮ್ ಪೇಜಿಗೆ ಬರೋಣ. ಓಕೆ, ಬೈ ಆಗಿದೆ. ಇವಾಗ ನೋಡಿ, ಇವಾಗ ಮತ್ತೆ ಎಲ್ಲಿ ಹೋಗ್ತೀನಿ, ಪ್ರೊಫೈಲ್ಗೆ ಹೋಗ್ತೀನಿ. ಪ್ರೊಫೈಲ್ಗೆ ಹೋಗಿ ಡೆಪಾಸಿಟ್ಗೆ ಹೋಗ್ತೀನಿ. ಯಾಕೆ ಡೆಪಾಸಿಟ್ಗೆ ಹೋಗಿ ಫೈವ್ ಕಾಯಿನ್ಸು ಡೆಪ್ ಈಗ ನಾವು ಸ್ಟೇಕಿಂಗ್ ಮಾಡಿದ್ರೇ ಇವಾಗ ಇಲ್ಲಿ ಫೈವ್ ಕಾಯಿ ಮಿನಿಮಮ್ ಫೈವ್ ಕಾಯಿನ್ ಸ್ಟೇಕಿಂಗ್ ಮಾಡಿದ್ರೆ ನಿಮ್ಮ ಲಿಂಕ್ನ ನಿಮ್ಮ ಡೈರೆಕ್ಟ್ ಇರ್ತಕ್ಕಂಥವ್ರಿಗೆ, ನಿಮ್ಮ ಟೀಮಿಗೆ ಕೊಡಲಿಕ್ಕಾಗುತ್ತೆ. ಇಲ್ಲ ಅಂತಂದರೆ ನಿಮ್ಮ ಲಿಂಕ್ ಅವ್ರ ತಗೋ ನಿಮ್ಮ ಕೆ ಜಿ ನಂಬರ್ ಹಾಕಿದರೆ ಅವ್ರಿಗೆ ಆಕ್ಟಿವೇಟ್ ಆಗಲ್ಲ. ಅವ್ರಿಗೆ ಆಕ್ಟಿವೇಟ್ ಆಗಬೇಕು, ಲಿಂಕ್ ಹೋಗೋ ಸಕ್ಸಸ್ ಆಗಬೇಕು ಅಂತಂದರೆ ನೀವು ಮಿನಿಮಮ್ ಫೈವ್ ಕಾಯಿನ್ಸ್ನ ಅಲ್ಲಿ ಸ್ಟೇಕಿಂಗ್ ಮಾಡಿದ್ರೆ ಮಾತ್ರ ನೀವು ನಿಮ್ಮ ಕೆ ಜಿ ನಂಬರ್ ಲಿಂಕ್ನ ಕೊಡಲಿಕ್ಕಾಗುತ್ತೆ. ಇವಾಗ ನೋಡಿ, ಡ್ಯೂರೇಷನ್ ಸೆಲೆಕ್ಟ್ ಮಾಡ್ತೀನಿ, ಸಿಕ್ಸ್ ಮಂತು ಸಬ್ಮಿಟ್ ಮಾಡ್ತಾಯಿದ್ದೀನಿ.
ಇವಾಗ "Are you sure?" ಅಂತ ಕೇಳ್ತಾ ಇದೆ. ಓಕೆ, ಇವಾಗ ಆಯಿತು ನೋಡಿ. ಈ ಒಂದು ಪ್ರೊಸೀಜರಲ್ಲಿ ನೀವು ಆ, ಈಗ ಈ ಒಂದು B C T staking referral link ತೊಗೊಳ್ಳಿ. ಇವಾಗ ಮತ್ತೆ ಹೋಮ್ ಪೇಜಿಗೆ ಬರ್ತೀನಿ. ಕಾಯಿನ್ಸು ಮೂವತ್ತೆಂಟು ಇದ್ದಿದ್ದು ಮೂವತ್ತ್ಮೂರು ಆಗಿದೆ. ಇಲ್ಲಿ ನೋಡಿ, ಸ್ಟೇಕಿಂಗಲ್ಲಿ ಫೈವ್ ಕಾಯಿನ್ಸ್ ತೋರಿಸ್ತಾ ಇದೆ. ಓಕೆ, ಇಲ್ಲಿ ಬ್ಯಾಲೆನ್ಸ್ ಸ್ಟೇಕಿಂಗ್ ಬ್ಯಾಲೆನ್ಸಲ್ಲಿ ತೋರಿಸ್ತಾ ಇದೆ. ಓಕೆ, ಈ ರೀತಿ ನಿಮ್ಮ ಲಿಂಕನ್ನು ನಿಮ್ಮ ಸೀನಿಯರ್ ಹತ್ರ ಲಿಂಕ್ನ ತೊಗೊಂಡು, ಲಿಂಕ್ ಅಂದರೆ ಕೆ ಜಿ ನಂಬರ್ ಸಾಕು, ಕೆ ಜಿ ನಂಬರ್ ತೊಗೊಂಡು ಅಪ್ಡೇಟ್ ಮಾಡಿ. ನಿಮ್ಮ ನೀವು ಕೂಡ ಫೈವ್ ಕಾಯಿನ್ ಸ್ಟೇಕಿಂಗ್ ಮಾಡಿ. ಆ ಸ್ಟೇಕಿಂಗ್ ಓಕೆ ಆದಮೇಲೆ ನಿಮ್ಮ ಕೆ ಜಿ ನಂಬರ್ ನಿಮ್ಮ ಕೆ ಜಿ ನಂಬರ್ ಇರುತ್ತೆ, ಬಿ ಸಿ ಟಿಲಿ ಇಲ್ಲೂ ಕೂಡ ಇರುತ್ತೆ, ನಿಮ್ಮ ಸೇವಿಂಗ್ ಅಕೌಂಟಲ್ಲೂ ಕೂಡ ಬಿ ಸಿ ಟಿ ಇರುತ್ತೆ. ನಿಮ್ಮ ಕೆ ಜಿ ನಂಬರ್ ನಂಬರ್ನ ನಿಮ್ಮ ಟೀಮ್ಗೆ ಪಾಸ್ ಮಾಡಿ. ಓಕೆ, ಇದು ಕ್ಲಿಯರಾಗಿ ತಿಳಿಸಿ. ಇದರಲ್ಲಿ ಏನಾದರೂ ಇನ್ನೂ ಕೂಡ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನೀವು ನಿಮ್ಮ ಸೀನಿಯರ್ ಕಾಂಟ್ಯಾಕ್ಟ್ ಆಗಿ ಅವ್ರ ಹತ್ರ ಕ- ಸಂಪೂರ್ಣ ಮಾಹಿತಿಯನ್ನು ಪಡ್ಕೊಬೋದು. Thank you. Jai ಕಿಬೋ.